ಸರ್ ಒಂದು ಕಂಪ್ಲೀಟ್ ಆ್ಯಕ್ಷನ್ ಸಿನಿಮಾ ಸಿನಿಮಾದ ಬಿಗಿನಿಂಗಲ್ಲಿ ಯಾವ ರೀತಿ ಅದನ್ನು ಅಂದರೆ ಏನೂ ಗೊತ್ತಾಗ್ತಿರೋ ಹಾಗೆ ಮುಂದಕ್ಕೆ ತೊಗೊಂಡು ನಿರ್ದೇಶಕರು ಸೆಕೆಂಡ್ ಹಾಫಲ್ಲಿ ಏನಕ್ಕೆ ಒಂದು ಘಟನೆ ಆಗುತ್ತೆ ಅದರಿಂದ ಕೆಲವು ಕೈದಿಗಳನ್ನ ಜೈಲು ಕರ್ಕೊಂಡು ಹೋಗ್ತಾರೆ ಅದರಿಂದ ಪೊಲೀಸ್ ಆಫೀಸರ್ಗೆ ತೊಂದರೆ ಆಗುತ್ತೆ ಅದನ್ನು ಹೇಗೆ ಆ ಮನುಷ್ಯ ನಿಭಾಯಿಸ್ತಾನೆ ಅನ್ನೋ ಒಂದು ಎಳೆನ ನಿರ್ದೇಶಕರು ಆಮೇಲೆ ನಿರ್ಮಾಪಕರು ಇಡೀ ಚಿತ್ರತಂಡ ಈ ಯಥಾಶಕ್ತಿ ಅಂದರೆ ಅವ್ರಿಗೆ ಆಗುತ್ತೆ ಅದನ್ನು ಅವ್ರಿಗೆ ಪ್ರತಿ ಹತ್ತಿರ ಹೇಳಕ್ಕೆ ಬರುತ್ತೆ ಅವ್ರದ್ದೇ ಆದ ದಾಟಲಿ ಹೇಳೋಂಥ ಪ್ರಯತ್ನ ಮಾಡಿದ್ದಾರೆ ಅವರ ಪ್ರಯತ್ನದಲ್ಲಿ ನಾನು ಕೈ ಜೋಡಿಸಿದ್ದೀನಿ ಅಫ್ಕೋರ್ಸ್ ಇಡೀ ಸಿನಿಮಾದಲ್ಲಿ ನೀವು ನೋಡಿದಾಗೆ ಸಾಕಷ್ಟು ಆ್ಯಕ್ಷನ್ ಬ್ಲಾಕ್ ಇದ್ದಾವೆ ಸಾಕಷ್ಟು ಥ್ರಿಲ್ಲರ್ ಎಲಿಮೆಂಟ್ಸ್ ಇದ್ದಾವೆ ಎಮೋಷನ್ಸ್ ಇದೆ ಸೊ ಇವೆಲ್ಲ ಇವಾಗ ಕನ್ನಡ ಸಿನಿಮಾಗಳು ವಾರದಿಂದ ವಾರಕ್ಕೆ ನೀವೇ ನೋಡ್ತಿರೋ ಹಾಗೆ ಪ್ರತಿ ವಾರ ಕಡಿಮೆ ಅಂದರೂ ಒಂದು ಆರು ಏಳು ಸಿನಿಮಾ ರಿಲೀಸ್ ಆಗುತ್ತೆ ಸೊ ಈ ವಾರನೂ ಹಾಗೆ ಸೊ ಎಲ್ಲ ಸಿನಿಮಾಗಳ ಜೊತೆ ನಾವು ಕೂಡ ನಮ್ಮ ಎಫ್ ಐ ಆರ್ ಸಿಕ್ಸ್ ಟು ಸಿಕ್ಸ್ ಸಿನಿಮಾ ರಿಲೀಸ್ ಮಾಡಿದ್ದೀವಿ ಈ ಸಿನಿಮಾಗೆ ಪ್ರೋತ್ಸಾಹ ಮಾಡ್ತಾರೆ ಅನ್ನೋ ಒಂದು ಭರವಸೆ ನನಗಿದೆ ಜೊತೆಗೆ ನಿರ್ಮಾಪಕರಿಗೆ ಈ ಸಿನಿಮಾ ಇಂದ ಮೇಡಮ್ ನಿರ್ಮಾಣ ಮಾಡಿದ್ದಾರೆ ಸುಧಿ ಅವರು ಆ್ಯಕ್ಟ್ ಮಾಡಿದ್ದಾರೆ ನಮ್ಮ ಯಶ ಅವರಿದ್ದಾರೆ ಶ್ವೇತ ಅವರಿದ್ದಾರೆ ಅವ್ರೆಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಪ್ರಾರ್ಥಿಸ್ತೀನಿ ಸರ್ ಇಷ್ಟಪಡ್ತಿರೋದು ಸೀತರಾಮ್ ಬಿನಾಯಿ ಮತ್ತು ಕೆ ಸಿಆರ್ ಈ ಥರ ಕ್ಯಾರೆಕ್ಟರ್ ತುಂಬ ಆಗುತ್ತೆ ಅದು ಥಿಯೇಟರ್ ಅಂದರೆ ಜಾಸ್ತಿ ಇಷ್ಟಪಡ್ತಿರೋ ದೃಷ್ಟಿ ಇಷ್ಟಪಡ್ಬೇಕು ಅದರ ಆಡಿಯನ್ಸ್ ಸರ್ ಏನಿಲ್ಲ ನಾವು ಒಳ್ಳೆ ಸಿನಿಮಾ ಮಾಡಿದ್ರೆ ಥಿಯೇಟ್ರಿಗೆ ಬಂದೇ ಬರ್ತಾರೆ ಸಿನಿಮಾ ಪ್ರಚಾರ ಆಗಲಿ ಸಿನಿಮಾರೋ ಕಂಟೆಂಟ್ ಆಗಲಿ ಅದನ್ನು ಥಿಯೇಟ್ರಲ್ಲಿ ಕೂತ್ಕೊಂಡು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅನ್ನೋ ಒಂದು ಸಿನಿಮಾನ ನಾವು ತಯಾರು ಮಾಡಿದಾಗ ಆವಾಗ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಿರೋದಾ ಅದಾದಮೇಲೆ ಟೆಲಿವಿಷನಿಗೆ ಬರುತ್ತೆ ಅಥವಾ ಓ ಟಿ ಟಿಗೆ ಬರುತ್ತೆ ಆಫ್ಕೋರ್ಸ್ ಬಟ್ ಇವಾಗ ಏನಪ್ಪಿದೆ ಜನರ ಅಟೆನ್ಷನ್ ಸ್ಪೆನ್ ಭಾಳ ಕಡಿಮೆ ಆಗಿದೆ ಅವ್ರಿಗೆ ಆಪ್ಷನ್ಸ್ ಜಾಸ್ತಿ ಆಗಿದೆ ಓ ಟಿ ಟಿಲಿ ಬರುತ್ತೆ ಅನ್ನೋ ನಂಬಿಕೆ ಅವ್ರಿಗೆ ಮುಂಚೆ ಇರುತ್ತೆ ಹಾಗಾಗಿ ಥಿಯೇಟ್ರಿಗೆ ಬರಲ್ಲ ಆದರೆ ಈ ಸಿನಿಮಾ ಥಿಯೇಟ್ರ್ ಬಗ್ಗೆ ನೋಡಿದ್ರೇ ಇದ್ರ ಸಮಾಧಾನ ಸಿಗೋದು ಇದರ ಅನುಭವ ಸಿಗೋದು ಅನ್ನೋ ಥರ ಸಿನ್ಮಾ ನಾವು ಮಾಡಿದಾಗ

ಇವ್ರು ಬಂದಿರುತ್ತೆ ಸರಿ ಬಂದಿರುತ್ತೆ ಮೂಡ್ ಬಂದಿದೆ ತುಂಬಾ ಚೆನ್ನಾಗ್ ಬಂದಿದೆ ಆಕ್ಷನ್ ಫಿಲಮ್ ಅಲ್ವಾ ಚೆನ್ನಾಗಿದೆ ಅಂತ ಎಲ್ಲ ಅವ್ರಗ್ ಫೋನ್ ಬಂದಿದೆ ಬರ್ತಾನೂ ಇದೆ

ಆಲ್ ದಿ ಬೆಸ್ಟ್ ಐ ಮೀನ್ ನಮ್ಮ ಸಿನ್ಮಾಗೆ ಆಲ್ ದ ವೆರಿ ಬೆಸ್ಟ್ ಹೇಳಕ್ಕೆ ಇಷ್ಟಪಡ್ತೀನಿ ಇನ್ನು ನೋಡ್ಬೇಕು ಇವಾಗ ಫಸ್ಟ್ ಶೋ ಮುಗಿಸ್ಕೊಂಡು ಆಚೆ ಹೋಗ್ತಾ ಇರೋದಲ್ಲ ಸೊ ನೋಡೋಣ ರೆಸ್ಪಾನ್ಸ್ ಹೆಂಗೆ ಬರುತ್ತೆ ಆ್ಯಂಡ್ ನೀವೆಲ್ಲರೂ ನೋಡಲೇಬೇಕು ಮಿಸ್ ಮಾಡಬೇಡಿ ಥಿಯೇಟರ್ಸ್ ನಿಯರ್ ಬೈ ಥಿಯೇಟರ್ಸ್ಗೆ ಹೋಗಿ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ ಆ್ಯಂಡ್ ಇನ್ನೊಂದು ಹೇಳಬೇಕು ಸಿನ್ಮಾಲಿ ಒಳ್ಳೊಳ್ಳೆ ಸಾಂಗ್ಸ್ ಇದೆ ಆ್ಯಕ್ಚುಲಿ ಒಂದು ತ್ರೀ ಟು ಫೋರ್ ಸಾಂಗ್ಸ್ ಇದೆ ಎಲ್ಲ ಸಾಂಗ್ಸು ತುಂಬ ಚೆನ್ನಾಗಿ ಬಂದಿದೆ ಹಾಂ ಸಿಕ್ಸ್ ಟು ಸಿಕ್ಸ್ ಅಂತ ಈಗ ನೋಡ್ಕೊಂಡು ಆಚೆ ಬಂದಿದೆ ಇದರಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ ನಮ್ಮ ಏಷಾ ಜೋಡಿನಲ್ಲಿ ಸೊ ತುಂಬ ಚೆನ್ನಾಗಿ ಬಂದಿದೆ ಇದರಲ್ಲಿ ನಾವು ನೋಡುವಂಥದ್ದು ಏನಂತಂದರೆ ತುಂಬ ಆ್ಯಕ್ಷನ್ ಸೀನ್ಸ್ ಇದೆ ಫೈಟ್ಸ್ ಇರಲಿ ಮತ್ತು ಸ್ಟೋರಿ ಇರಲಿ ಇವಾಗ ಲೇಟೆಸ್ಟಿಗೆ ಅಟ್ ಪ್ರೆಸೆಂಟು ನೈಟಲ್ಲಿ ನಡೆಯುವಂಥ ಸ್ಟೋರಿ ಇದು ಸೊ ಈ ಮಾರ್ನಿಂಗ್ ಟು ಈವ್ನಿಂಗ್ ಒಳಗಡೆ ಏನೊಂದು ಥ್ರಿಲ್ಲಿಂಗ್ ಇದೆಯಾ ತ್ರಿ ಥ್ರಿಲ್ಲಿಂಗ್ ಇದೆ ಅಂತ ಗೊತ್ತಾಗತ್ತೆ ಇಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿದೆ ನೋಡಿ ಫುಲ್ಲಾಗಿದೆ ಇವತ್ತು ಫುಲ್ ಥಿಯೇಟ್ರ್ ಫುಲ್ಲಾಗಿದೆ ಸೊ ಎಲ್ಲರೂ ನಮ್ಮನ್ನ ಆಶೀರ್ವಾದ ಮಾಡಿ ಚೆನ್ನಾಗಿ ಬಂದಿದೆ ಎಲ್ಲರೂ ಬಂದು ಥಿಯೇಟ್ರ್ಗೆ ಸಿನಿಮಾ ನೋಡಿ ಹಿಂಗಿನ ನೋಡ್ಕೊಂಡ್ ಬಂದೆ ಮೂವಿನ ಫುಲ್ ಅಂಡ್ ಫುಲ್ ಆಕ್ಷನ್ ಪ್ಯಾಕ್ ಆಗಿದೆ ಸೊ ಎಲ್ರು ಆಕ್ಷನ್ ಇಷ್ಟ ಆದ ತುಂಬಾ ಇಷ್ಟ ಆಗುತ್ತೆ ಅಂಡ್ ಥ್ಯಾಂಕ್ ಯು ಫಾರ್ ದ ಹೋಲ್ ಟೀಮ್ ಎಲ್ಲರೂ ಹೋಗಿ ಮೂವಿ ನೋಡಿ ಸಪೋರ್ಟ್ ಮಾಡಿ ಅಂಡ್ ನಮ್ ಮೇಕಪ್ ಆರ್ಟಿಸ್ಟ್ ಫಿಲಮ್ ಮೇಕಪ್ ಆರ್ಟಿಸ್ಟ್ ಮೂವಿ ನೋಡಿ ತುಂಬಾನೇ ಖುಷಿ ಆಯ್ತು ದಯವಿಟ್ಟು ಎಲ್ಲರೂ ಥಿಯೇಟರ್ ಗೆ ಬಂದು ಮೂವಿ ನೋಡಿ ಅಂಡ್ ಒಂದ್ ದಿನದಲ್ಲಿ ನಡೆಯುವಂತ ಇನ್ಸಿಡೆಂಟ್ ನ ತುಂಬಾನೇ ಚೆನ್ನಾಗಿ ತೋರಿಸಿದ್ರೆ ಎಡಿಟರ್ ಆಗಿ ತುಂಬ ಹೆಸರು ಮಾಡ್ತಾಯಿದ್ದೀರಾ ಜೊತೆಗೆ ಆ್ಯಕ್ಟು ಮಾಡಿದ್ದೀರ ಸುಮಾರನ ಸೊ ಹೇಳಿ ಈಗ ರಿಯಾಕ್ಷನ್ಸ್ ಅಲ್ಲ ನೋಡಿ ಮಾಮೂಲಿ ನಮ್ಮ ಕೆಲಸ ನಾವು ಏನಿದೆ ಅಚ್ಚುಕಟ್ಟಾಗೆ ಮಾಡೋದು ನಮ್ಮ ಧರ್ಮ ಡೈರೆಕ್ಟ್ರು ಏನು ಹೇಳಿದ್ದಾರೆ ಅವ್ರೇನು ಏನು ತಕ್ಕೊಟ್ಟಿರ್ತಾರೆ ಅದನ್ನು ನ್ಯಾಯವಾಗಿ ಕೆಲಸ ಮಾಡೋದು ನಮ್ಮ ಕರ್ತವ್ಯ ಹಾಗಾಗಿ ನಮ್ಮ ಕೆಲಸ ಮಾಡಿದ್ದೀವಿ ಎಕ್ಸಾಮ್ ಬರೆದಿದ್ದೀವಿ ಇವತ್ತಿಂದ ಸ್ಟಾರ್ಟ್ ಜನ ಎಲ್ಲ ಒಂದು ಪ್ಲಿಸಿ ಸೆಟ್ ಮಾಡಿದ್ರೆ ಹೊಸ ನಿರ್ದೇಶಕರು ಕೂಡ ಒಂದು ಏನಂತಾರೆ ಒಂದು ಪ್ರಮೋಷನಲ್ ಅನ್ನೋ ಥರದಲ್ಲಿ ಇರುತ್ತೆ ಪ್ರಮೋಷನು ಒಂದು ಸಿನಿಮಾದ ಸಿನಿಮಾಗೆ ಪ್ರಮೋಷನ್ ಆಗುತ್ತೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡಲಿಂದ ಕೆಟ್ಟೆ ಥ್ಯಾಂಕ್ ಯು ಸರಿ ಎಲ್ಲಿ ಫೈನಲಿ ಹಾ ನಿಮ್ಮ ಸಿನಿಮಾ ಇವತ್ತು ಕಂಪ್ಲೀಟ್ ಆಗಿ ಬಂದಿದೆ మూవీ ತುಂಬಾ ಚೆನ್ನಾಗಿ ಬಂದಿದೆ ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ ಸುಮ್ಮನೆ ಹೇಳ್ತೀನಿ ಫುಲ್ ಆ್ಯಕ್ಷನ್ ಇದೆ ಸಿನಿಮಾದಲ್ಲಿ ಸಾಂಗ್ಸ್ ಇದೆ ಎಲ್ಲ ಸೆಂಟಿಮೆಂಟ್ ಇದೆ ಫ್ಯಾಮಿಲಿ ಸೆಂಟಿಮೆಂಟ್ ಇದೆ ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್